ನವರತ್ನ ದೋಸೆ ಹೇಗೆ ಮಾಡೋದು, ಅದಕ್ಕೇನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಎಲ್ಲರಿಗೂ, ನಮ್ಮ ವಾಹಿನಿಗೆ ಸ್ವಾಗತ. ಮೊದಲನೇದಾಗಿ ನಾನು ಇಲ್ಲಿ ಒಂದು ಮೆಜರಿಂಗ್ ಕಪ್ನ ತೊಗೊಂಡಿದ್ದೀನಿ. ಇದು ನನಗೆ ನನ್ನ ಸ್ನೇಹಿತರೊಬ್ಬರು ಕೊಟ್ಟಿದ್ದಾರೆ. ನೀವು ಯಾವ ಮೆಜರಿಂಗ್ ಕಪ್ನ ಬೇಕಾದರೂ ತೊಗೋಬಹುದು. ನಾನು ಎಲ್ಲ ಪದಾರ್ಥಗಳನ್ನು ಈ ಕಪ್ನಲ್ಲೇ ಅಳಿತಾ ಹಾಕ್ತಾ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು ತೊಗರಿ ಬೇ ತೊಗರಿಬೇಳೆನ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ನಂತರ ಉದ್ದಿನ ಬೇಳೆ, ಅದು ಕೂಡ ಅದೇ ಕಪ್ನಲ್ಲಿ, ಹಾಗೂ ಕಡಲೆಬೇಳೆ, ಈ ಮೂರು ಬೇಳೆಗಳನ್ನು ಈ ಒಂದೊಂದು ಕಪ್ನ ತೊಗೊಂಡಿದ್ದೀನಿ. ನಂತರ ಹುರುಳಿಕಾಳು ಒಂದು ಕಪ್ನಷ್ಟು, ಹಾಗೆಯೇ ಹೆಸರು ಕಾಳು ಒಂದು ಕಪ್ನಷ್ಟು, ಮತ್ತು ಅಲಸಂದೆ ಕಾಳು ಇದೆಯಲ್ಲ ಇದು ಕೂಡ ಒಂದು ಕಪ್ನಷ್ಟು. ಇಲ್ಲಿಗೆ ಆರು ಸಾಮಗ್ರಿಗಳಾಯಿತು. ಈಗ ಉಳಿದಿರೋದು ಇನ್ನೂ ಮೂರು ಸಾಮಗ್ರಿಗಳು. ಅದ್ಯಾವುದು ಅಂದರೆ ಮೂರು ಕಪ್ನಷ್ಟು ಊಟದ ಅಕ್ಕಿನ ತೊಗೋತಾ ಇದ್ದೀನಿ. ಊಟಕ್ಕೆ ನಿಮ್ಮ ಮನೆಯಲ್ಲಿ ಬಳಸುವಂಥ ಅಕ್ಕಿಯನ್ನು ಬಳಸಿದ್ರೆ ಏನು ತೊಂದರೆ ಇಲ್ಲ. ಹಾಗೆಯೇ ಎಲ್ಲ ಪದಾರ್ಥಗಳನ್ನು ಅಚ್ಚುಕಟ್ಟಾಗಿ ತೊಳೆದು ಇಟ್ಕೊಂಡಿದ್ದೀನಿ ಎರಡರಿಂದ ಮೂರು ಸತಿ. ಇದಕ್ಕೆ ಒಂದರಿಂದ ಒಂದೂವರೆ ಚಮಚದಷ್ಟು ಜೀರಿಗೆಯನ್ನು ಕೂಡ ಹಾಕೋತಾ ಇದ್ದೀನಿ. ಮತ್ತು ಎರಡು ಟೀ ಸ್ಪೂನ್ನಷ್ಟು ಮೆಣಸಿನಕಾಳನ್ನು ಹಾಕೋತಾ ಇದ್ದೀನಿ. ಒಟ್ಟು ಒಂಬತ್ತು ಪದಾರ್ಥಗಳಾಯಿತು. ಎಲ್ಲದನ್ನು ಕೂಡ ನೆನೆಸಿಡೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿ ನೆನೆಸಿಡ್ತಾ ಇದ್ದೀನಿ. ಇದನ್ನು ನೀವು ಕನಿಷ್ಠ ಪಕ್ಷ ನಾಲ್ಕು ಗಂಟೆಗಳ ಕಾಲ ನೆನೆಸಿಡಬೇಕಾಗತ್ತೆ, ಅಥವಾ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಕೂಡ ದೋಸೆ ಮಾಡ್ಕೋಬಹುದು. ಹಿಟ್ಟನ್ನು ರುಬ್ಬಿದ ತಕ್ಷಣ ದೋಸೆ ಮಾಡೋದಕ್ಕೆ ತಯಾರಾಗುತ್ತೆ. ಇದನ್ನೇನು ಮತ್ತೆ ಹುದುಗ್ ಬರ್ ಬರ್ಸ್ಬೇಕಾಗಿಲ್ಲ ಅಥವಾ ಫರ್ಮೆಂಟೇಷನ್ ಆಗಬೇಕು ಅಂತ ಹೇಳಿ ಕಾಯಬೇಕಾಗಿಲ್ಲ. ಅದೇ ಈ ದೋಸೆ ವಿಶೇಷ ಅಂತ ಹೇಳ್ಬೋದು. ರಾತ್ರಿ ನೆನೆಸಿಟ್ಟು ಮಲಗಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿಗೆ ತಯಾರಾಗಿರುತ್ತೆ. ಈ ರೀತಿಯಾಗಿ ರಾತ್ರಿ ನೆನೆಸಿಡ್ತಾ ಇದ್ದೀನಿ ಇದನ್ನು ನಾನು. ಈಗ ನೋಡಿ, ಬೆಳಗ್ಗೆ ಹೊತ್ತಿಗೆ ಎಲ್ಲವೂ ಚೆನ್ನಾಗಿ ನೀರಲ್ಲಿ ನೆಂದಿದೆ. ಇದನ್ನು ನಾನು ಗ್ರೈಂಡ್ರಿಗೆ ಹಾಕೋತಾ ಇದ್ದೀನಿ. ನೀವು ಇಲ್ಲಿ ಕರಿಮೆಣಸಿನ ಕಾಳಿನ ಬದಲಾಗಿ ನೀವು ಒಣ ಮೆಣಸಿನಕಾಯಿನ ಕೂಡ ಉಪಯೋಗಿಸ್ಕೋಬೋದು. ಅಂದರೆ ಎಲ್ಲ ಪದಾರ್ಥಗಳನ್ನು ತೊಳೆದು ನೆನೆಸೋಕ್ಕೆ ಇಡೋಕ್ಕೆ ಮುಂಚೆ ಅದಕ್ಕೆ ಒಣಮೆಣಸಿನಕಾಯಿನ ಹಾಕ್ಕೊಂಡು ನೀವು ಅದನ್ನು ಕೂಡ ರುಬ್ಕೋಬಹುದು. ನಿಮ್ಗೆ ಅನಿಸ್ಬೋದು ಇದು ಅಡೆ ದೋಸೆ ಥರ ಇದೆ ಅಂತ, ಆದರೆ ಖಂಡಿತ ಇದು ಅಡೆ ದೋಸೆ ಥರ ಇಲ್ಲ. ಯಾಕೆಂದರೆ ಅಡೆ ದೋಸೆನಲ್ಲಿ ಕಾಳುಗಳನ್ನ ಬಳಸೋದಿಲ್ಲ. ಇಲ್ಲಿ ನಾನು ಕಾಳುಗಳನ್ನು ಬಳಸಿದ್ದೀನಿ. ಮತ್ತು ಅದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಏನು ಬೇಕಾದರೂ ಹಾಕೋತ ಹಾಕೋಬಹುದು. ಇಲ್ಲಿ ನಾ ಅದನ್ನು ಯಾವುದನ್ನು ಸೇರಿಸ್ತಿಲ್ಲ. ಮತ್ತು ಇದು ಒಂಬತ್ತು ಸಾಮಗ್ರಿಗಳನ್ನು ಹಾಕಬೇಕು ಅಂತ ನೆನ್ಪಿಟ್ಕೊಂಡ್ರೆ ದೋಸೆ ಮಾಡೋದಕ್ಕೆ ತುಂಬಾ ಸುಲಭ. ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ. ಈಗ ಹಿಟ್ಟು ತಯಾರಾಗಿದೆ, ದೋಸೆ ಹಾಕ್ಕೊಳ್ಳೋದಕ್ಕೆ ತಯಾರಾಗಿದೆ ಹಿಟ್ಟೀಗ. ಈಗ ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ಶುಂಠಿ ಚಟ್ನಿನ ನಾನು ಮಾಡ್ತಾಯಿದ್ದೀನಿ ಇಲ್ಲಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಎರಡು ಇಂಚಿನಷ್ಟು ಶುಂಠಿನ ತೊಗೊಂಡಿದ್ದೀನಿ. ಶುಂಠಿ ಬಳಸೋದು ಒಳ್ಳೆಯದು. ಯಾವಾಗ ಕಾಳು ಪದಾರ್ಥಗಳು ಬೇಳೆಗಳನ್ನು ತಿಂದಾಗ ಶುಂಠಿಯನ್ನು ಬಳಸೋದ್ರಿಂದ ಆರೋಗ್ಯ ಜೀರ್ಣಶಕ್ತಿಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ಒಂದು ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೋತಾ ಇದ್ದೀನಿ. ನೀವು ಬೇಕಾದರೆ ಶುಂಠಿ ಖಾರ ಇರುತ್ತೆ ಅನಿಸಿದ್ರೆ ಈ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಬೇಳೆ ಕಾಳುಗಳನ್ನು ಬಳಸಿ ಹಿಟ್ಟನ್ನು ತಯಾರಿಸಿರೋದ್ರಿಂದ ಈ ದೋಸೆ ಹಿಟ್ಟನ್ನು ತುಂಬ ಹೊತ್ತು ಇಡೋದಕ್ಕಾಗೋದಿಲ್ಲ. ಅಂದರೆ ಬೆಳಗ್ಗೆ ಒಂದು ಹೊತ್ತು ಮಾಡಿದ್ಮೇಲೆ ಮತ್ತೆ ಪುನಃ ಸಂಜೆ ಒಳಗೆ ಹಿಟ್ಟನ್ನು ಬಳಸಿ ಖಾಲಿ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಬೇಗ ಹುಳಿ ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದು ಹೊತ್ತು ಅಥವಾ ಹೆಚ್ಚು ಅಂದರೆ ಎರಡು ಹೊತ್ತಿಗೆ ದೋಸೆನ ಮಾಡ್ಕೋಬಹುದು. ಒಂದು ದಿವಸಕ್ಕೆ ಹಿಟ್ಟು ಬಳಸಬೇಕು ಅಂದರೆ ಫ್ರಿಜ್ನಲ್ಲಿ ಇಡಬೇಕಾಗತ್ತೆ.
ಆದರೆ ಒಂದೇ ದಿವಸದಲ್ಲಿ ಬಳಸೋದು ಉತ್ತಮ. ಈಗ ನಾನು ಇದಕ್ಕೆ ಒಂದು ಟೇಬಲ್ ಚಮಚದಷ್ಟು ಹುಣಸೆ ಹಣ್ಣಿನ ರಸ, ಸ್ವಲ್ಪ ಹುರಿಗಡಲೆ ಮತ್ತು ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಆಪ್ಷನಲ್ಲು, ನಿಮಗೆ ಬೇಕು ಬೇಡ ಅನಿಸಿದ್ರೆ ತೊಂದರೆ ಇಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಟ್ನಿನ ತಯಾರು ಮಾಡ್ಕೋತಾ ಇದ್ದೀನಿ. ಈಗ ಚಟ್ನಿ ತಯಾರಾಗಿದೆ. ನಿಮಗೆ ಇನ್ನೊಂದು ಸ್ವಲ್ಪ ನೀರಾಗಬೇಕು ಅಂದರೆ ನೀರು ಕೂಡ ಹಾಕ್ಕೋಬೋದು. ಮತ್ತು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ ಇದಿಷ್ಟಿದ್ರೆ ಆಯಿತು. ಈಗ ಚಟ್ನಿ ತಯಾರಾಗಿದೆ. ದೋಸೆನ ಮಾಡೋದು ಹೇಗೆ ಅಂತ ನೋಡೋಣ. ದೋಸೆ ತುಂಬಾ ರುಚಿಯಾಗಿರುತ್ತೆ. ಎಲ್ಲ ಬೇಳೆ ಮತ್ತು ಕಾಳುಗಳು ಹಾಕಿರೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮತ್ತು ಕಾಳುಗಳನ್ನ ಬಳಸಿದಾಗ ಏನಾಗುತ್ತೆ ಅಂದರೆ ಅದನ್ನು ನಾವು ಸಿಪ್ಪೆ ಸಮೇತ ಬಳಸ್ತೀವಿ, ಅದು ಕೂಡ ಒಳ್ಳೆಯದಾಗತ್ತೆ. ಇಲ್ಲಿ ನಿಮಗೆ ಯಾವ ಕಾಳುಗಳು ಇಷ್ಟ ಇಲ್ಲ, ಬೇಡ ಅನಿಸಿದ್ರೆ ಕೂಡ ನೀವು ಅವಾಯ್ಡ್ ಮಾಡ್ಕೋಬಹುದು. ಈಗ ಕಾವಲಿನ ಕಾಯಕ್ಕಿಟ್ಟಿದ್ದೀನಿ ಒಲೆ ಮೇಲೆ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮೊದಲು ಒರೆಸ್ಕೊಂಬಿಡೋಣ. ಇದು ಕಬ್ಬಿಣದ ತವಾ ಆದ್ರಿಂದ ಈ ರೀತಿಯಾಗಿ ಮಾಡಬೇಕಾಗತ್ತೆ. ನೀವೇನಾದ್ರು ನಾನ್ ಸ್ಟಿಕ್ ತವಾ ಬಳಸಿದ್ರೆ ತೊಂದರೆ ಇಲ್ಲ, ಹಾಗೆ ಮಾಡ್ಕೋಬಹುದು. ಎಣ್ಣೆ ಹಾಕ್ಕೊಳ್ದೇ ಇರೋದೇ ಉತ್ತಮ ನಾನ್ ಸ್ಟಿಕ್ ತವಾಗೆ. ಇದು ಕಬ್ಬಿಣದ್ದಾದ್ರಿಂದ ನಾನು ಹಾಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಹಿಟ್ಟು ತರಿ ತರಿಯಾಗಿದೆ. ನಾನು ಈ ರೀತಿಯಾಗಿ ದೋಸೆ ಥರ ಅದನ್ನು ಹರಡ್ಕೋತಾ ಇದ್ದೀನಿ ತವಾ ಮೇಲೆ. ತುಂಬ ತೆಳ್ಳಗೆ ಹಾಕ್ಕೊಳಕ್ಕೆ ಹೋಗಬೇಡಿ ನೀವೇನಾದ್ರು ಮೊದಲನೇ ಸತಿ ಮಾಡ್ತಾಯಿದ್ರೆ, ಯಾಕೆಂದರೆ ಅದು ಹರಿದು ಹೋಗುತ್ತೆ. ಹಾಗಾಗಿ ಸ್ವಲ್ಪ ದಪ್ಪಕ್ಕೆ ಇರಲಿ, ಮತ್ತು ಸ್ವಲ್ಪ ದಪ್ಪ ಇದ್ದರೆ ಇದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನು ಮತ್ತೆ ತಿರುಗಿಸಿ ಹಾಕಿ ಬೇಯಿಸ್ಬೇಕಾಗತ್ತೆ. ಎರಡೂ ಕಡೆ ಚೆನ್ನಾಗಿ ಬೆಂದ್ರೇ ಇದು ತುಂಬಾ ಗರಿ ಗರಿಯಾಗಿ ರುಚಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ಬೋದು. ಈ ರೀತಿ ಪ್ರೆಸ್ ಮಾಡೋದ್ರಿಂದ ಮೇಲ್ಗಡೆ ಉಬ್ಬು ತಗ್ಗುಗಳಿದ್ರೆ ಅದು ಕೂಡ ಚೆನ್ನಾಗಿ ಗರಿ ಗರಿಯಾಗಿ ಬೇಯುತ್ತೆ. ಈಗ ಇದು ತಯಾರಾಗಿದೆ, ತೆಗೆದಿಟ್ಕೊಳ್ಳೋಣ. ಇನ್ನೊಂದು ರೀತಿ ದೋಸೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಈರುಳ್ಳಿ ಏನಾದ್ರು ನೀವು ಈ ದೋಸೆಗೆ ಸೇರಿಸ್ಕೊಳ್ಳೋದಕ್ಕೆ ಇಷ್ಟಪಟ್ಟರೆ ಈ ರೀತಿ ಕೈಯಲ್ಲಿ ಬಳಿಬೇಕಾಗತ್ತೆ. ನಾನು ಹಿಂದೆ ಒಮ್ಮೆ ನಿಮಗೆ ಅಕ್ಕಿ ರೊಟ್ಟಿನ ಮಾಡಿ ತೋರಿಸಿದ್ದೆ, ಅದರಲ್ಲಿ ಕೂಡ ಹೀಗೆ ಬಳಿಯೋದನ್ನು ನಾನು ನಿಮಗೆ ತೋರಿಸಿದ್ದೆ. ಇದಕ್ಕೆ ಸ್ವಲ್ಪ ಅನುಭವದ ಅವಶ್ಯಕತೆ ಇದೆ. ನೀವು ಮೊದಲನೇ ಸತಿ ಈ ಪ್ರಯತ್ನಕ್ಕೆ ಕೈ ಹಾಕ್ತಿದ್ರೆ ಒಳ್ಳೆಯದು. ಸ್ವಲ್ಪ ಮಾಡ್ತಾ ಮಾಡ್ತಾ ಬಂದಮೇಲೆ ಬಿಸಿ ತಡೆಯೋಕೆ ಕೈಗೆ ಆಗ್ತಿದೆ, ಪರವಾಗಿಲ್ಲ, ತೊಂದರೆ ಇಲ್ಲ ಅಂದಾಗ ಇದನ್ನು ಮಾಡಬಹುದು. ಆದರೆ ಈರುಳ್ಳಿ ಹಾಕಿದಾಗ ಈ ರೀತಿಯಾಗಿ ಬಳಿದ್ರೆ ತವಾ ಮೇಲೆ ಚೆನ್ನಾಗಿರುತ್ತೆ. ಯಾಕೆಂದರೆ ಸೌಟ್ನಲ್ಲಿ ಅದನ್ನು ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಎರಡುದ್ರ ಎರಡು ವಿಧದಲ್ಲಿ ಇದನ್ನು ಮಾಡ್ಕೋಬಹುದು. ಇದನ್ನು ಕೂಡ ಒಮ್ಮೆ ತಿರುಗಿಸಿ ಹಾಕೊಂಡ್ಬಿಡೋಣ. ಇದಕ್ಕೆ ಎಣ್ಣೆ, ತುಪ್ಪ ಏನು ಬೇಕಾದ್ರೂ ಹಾಕ್ಕೊಂಡು ಬೇಯಿಸ್ಕೋಬೋದು. ಬೆಣ್ಣೆ ಜೊತೆ ಕೂಡ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇದನ್ನು ಮಾಡಿದ ತಕ್ಷಣ ತಿನ್ನೋದು ಉತ್ತಮ. ಅಂದರೆ ಬಿಸಿಯಾಗಿದ್ದಾಗಲೇ ಇದನ್ನು ತಿಂದರೆ ಚೆನ್ನಾಗಿರುತ್ತೆ. ಈಗ ದೋಸೆ ತಯಾರಾಗಿದೆ, ಇದನ್ನು ಬಡಿಸ್ಕೊಂಡ್ಬಿಡೋಣ ಶುಂಠಿ ಚಟ್ನಿ ಜೊತೆಗೆ. ನೋಡಿದ್ರಲ್ಲ, ನಿಮಗೇನು ಅನ್ನಿಸ್ತು ಕಾಮೆಂಟ್ ಸೆಕ್ಷನಲ್ಲಿ ಖಂಡಿತ ಬರೆದು ತಿಳಿಸಿ. ರಾತ್ರಿಯೇ ನೆನೆಸಿಟ್ರೆ ಬೆಳಗ್ಗೆಗೆ ತಿಂಡಿಗೆ ಸುಲಭವಾಗಿ ತಯಾರಾಗಿರುತ್ತೆ. ನವ ನವರತ್ನ ದೋಸೆ ಅಂತ ಹೆಸರಿಟ್ಟಿರೋದ್ರಿಂದ ಒಂಬತ್ತು ಪದಾರ್ಥಗಳನ್ನು ಹಾಕಬೇಕು ಅನ್ನೋದು ಕೂಡ ಸುಲಭವಾಗಿ ನೆನಪಲ್ಲಿ ಇಟ್ಕೋಬಹುದು. ಇಷ್ಟು ಹೇಳ್ತಾ ನಿಮಗೆ ವಿಡಿಯೋ ಇಷ್ಟ ಆಯಿತಾ ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಂಗೆ ತುಂಬಾ ಸಹಾಯ ಆಗುತ್ತೆ ಒಳ್ಳೆಯ ಉತ್ತಮವಾದಂಥ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋದಕ್ಕೆ. ಇಷ್ಟು ಹೇಳ್ತಾ ಈ ನನ್ನ ಒಂದು ವಿಡಿಯೋನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.